ವಿಶಿಷ್ಟ ಮತ್ತು ವಿಭಿನ್ನವಾಗಿರುವಂತಹ ರಾಜಕೀಯ ಪಕ್ಷ. ಬಹುಶಃ ನಾವು ಪುಷ್ಪಾರ್ಚನೆ ಮಾಡುವಂಥ ಸಂದರ್ಭದಲ್ಲಿ ಪಂಡಿತ್ ದೀನದಯಾಳ್ ಉಪಾಧ್ಯಾಯ ಮತ್ತು ಶ್ಯಾಮಪ್ರಸಾದ್ ಮುಖರ್ಜಿಯವರ ಭಾರತ ಮಾತಾ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನು ಮಾಡೋದ್ರ ಮುಖಾಂತರ ಭಾರತೀಯ ಜನತಾ ಪಾರ್ಟಿ ಎಲ್ಲ ಸಭೆಗಳು, ಕಾರ್ಯಕಾರಿಣಿಗಳು ನಡೆಯುವಂಥದ್ದು ಒಂದು ಸತ್ಸಂಪ್ರದಾಯ. ಬಹುಶಃ ಯಾಕೆ ಅಂತ ಹೇಳಿದ್ರೆ, ಕಾಂಗ್ರೆಸ್ಸೇತರ ಸರ್ಕಾರ ಈ ದೇಶದಲ್ಲಿ ಬರಬೇಕು, ನೇಷನ್ is first ಅನ್ನುವಂಥ, ರಾಷ್ಟ್ರೀಯತೆ ಮೊದಲು, ವ್ಯಕ್ತಿಗಿಂತ ಪಕ್ಷ ಮುಖ್ಯ, ಪಕ್ಷಕ್ಕಿಂತ ದೇಶ ಮುಖ್ಯ ಅಂತಕ್ಕಂಥ ಚಿಂತನೆಯ ಪರಿಕಲ್ಪನೆಯನ್ನ ಇಟ್ಕೊಂಡು ಭಾರತೀಯ ಜನತಾ ಪಾರ್ಟಿಯನ್ನ ಕಟ್ಟಿರ್ತಕ್ಕಂಥವ್ರು ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರು. ತದನಂತರ ಕಾಂಗ್ರೆಸ್ ಸರ್ಕಾರದಲ್ಲಿ ಕೇಂದ್ರಾಡಳಿತ ಸರ್ಕಾರದ ಸಚಿವರಾಗಿದ್ದಾಗಲೂ ಕೂಡ ಬಹುಶಃ ಅದನ್ನೆಲ್ಲದನ್ನೂ ಕೂಡ ಧಿಕ್ಕರಿಸಿ ತ್ಯಾಗ ಮಾಡಿ, ನಾನು ಸಿದ್ಧಾಂತಕ್ಕೆ ಯಾವತ್ತು ಬದ್ಧ, ನನ್ನ ಉದ್ದೇಶವೇ ರಾಷ್ಟ್ರೀಯತೆ, ರಾಷ್ಟ್ರೀಯತೆಗೆ ಮೊದಲು ಅಂತಕ್ಕಂಥ ಉದ್ದೇಶದಿಂದ ತಮ್ಮನ್ನ ತಾವು ಅರ್ಪಿಸ್ಕೊಳ್ತಾ ಆ ಸಂಪುಟದಿಂದ ಹೊರಬಂದಿರತಕ್ಕಂಥ ನಾಯಕರು ಶ್ಯಾಮಪ್ರಸಾದ್ ಮುಖರ್ಜಿ ಅವರು. ಅಂತ ಪುಣ್ಯಾತ್ಮರು ಕಟ್ಟಿರ್ತಕ್ಕಂಥ ಪಕ್ಷದಲ್ಲಿ ನಾವೆಲ್ಲರೂ ಕೂಡ ಬೆಳೆದು ಬಂದಿದ್ದೇವೆ. ಇವತ್ತು ಸದಸ್ಯತಾ ಅಭಿಯಾನ ಅಂತಕ್ಕದ್ದು ಭಾರತೀಯ ಜನತಾ ಪಾರ್ಟಿಯ ಸಾಂಸ್ಥಿಕ ಚುನಾವಣೆ, ಆಂತರಿಕ ಸಾಂಸ್ಥಿಕ ಚುನಾವಣೆ ಹಿನ್ನೆಲೆಯಲ್ಲಿ ಪ್ರತಿ ಮಂಡಲದ ಅಧ್ಯಕ್ಷರನ್ನ ಆಯ್ಕೆಯನ್ನು ಮಾಡೋದ್ರ ಮುಖಾಂತರ ರಾಜ್ಯಾಧ್ಯಕ್ಷರ ಘೋಷಣೆಯಾಗಿರ್ತಕ್ಕಂಥ ಅವಧಿಯನ್ನು, ಅವರ ಅಧ್ಯಕ್ಷತೆಯನ್ನು ಊರ್ಜಿತ ಮಾಡಲಿಕ್ಕೋಸ್ಕರವಾಗಿ ಪಕ್ಷದ ಸಾಂಸ್ಥಿಕ ಚುನಾವಣೆಗೂ ಮುನ್ನ ಪಕ್ಷದ ಸದಸ್ಯತ್ವವನ್ನು ಮಾಡ್ತಕ್ಕಂಥ ಸತ್ಸಂಪ್ರದಾಯ ಯಾವತ್ತೂ ಕೂಡ ನಡೆದು ಬಂದಿರತಕ್ಕಂಥ ಪರಿಪಾಠ. ಬಹುಶಃ ನಮಗೆ ಗೊತ್ತಿರುವ ಹಾಗೆ ಈಗ ಎರಡು ಬಾರಿ ಏನು ಈ ಹಿಂದೆ ನಾವು ಸದಸ್ಯತ್ವ ಅಭಿಯಾನವನ್ನು ಮಾಡಿದ್ವೋ, ಬಹುಶಃ ಈ ದೇಶದಲ್ಲಿರ್ತಕ್ಕಂಥ ಒಬ್ಬ ಚಾಣಕ್ಯ ಮತ್ತೊಬ್ಬ ಮಾಣಿಕ್ಯ. ಯಾರನ್ನ ನಾವು ಚಾಣಕ್ಯ ಅಂತೇವೆ ಅಂತ ಹೇಳಿದ್ರೆ ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರೀಯ ಹಿಂದಿನ ಅಧ್ಯಕ್ಷರಾಗಿರ್ತಕ್ಕಂಥ ಅಮಿತ್ ಶಾ ಅವರನ್ನ ಚಾಣಕ್ಯ ಅಂತ ಕರಿತೇವೆ. ನಮ್ಮ ಹೆಮ್ಮೆಯ ಮಾಣಿಕ್ಯ ಈ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ನಮ್ಮ ಅಮಿತ್ ಶಾ ಅವರು ಇರ್ತಕ್ಕಂಥ ಕಾಲಕ್ಕೆ ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ರಾಜಕೀಯ ಪಕ್ಷಗಳನ್ನ ತುಲನಾತ್ಮಕವಾಗಿ ಯೋಚನೆ ಮಾಡಿ ಚಿಂತನೆ ಮಾಡಿ ನೋಡಿದಾಗ ಯಾವುದೇ ಒಂದು ರಾಜಕೀಯ ಪಕ್ಷಕ್ಕೆ ಇಷ್ಟು ದೊಡ್ಡ ಸಂಖ್ಯೆಯ ಮೆಂಬರ್ಶಿಪ್ ಆಗಿರ್ತಕ್ಕಂಥ ಒಂದು ದೇಶ ಇದ್ರೆ, ಒಂದು ರಾಜಕೀಯ ಪಕ್ಷಕ್ಕೆ ಅದು ಭಾರತ ದೇಶ. ಭಾರತ ದೇಶ ಅಂತ ಇದ್ರೆ ಒಂದು ದೊಡ್ಡ ಸದಸ್ಯರನ್ನು, ಜಗತ್ತಿನಲ್ಲಿ ಅತಿ ಹೆಚ್ಚು ಸದಸ್ಯರನ್ನು ಹೊಂದಿರತಕ್ಕಂಥ ರಾಜಕೀಯ ಪಕ್ಷ ಇದ್ರೆ ಅದು ಭಾರತೀಯ ಜನತಾ ಪಾರ್ಟಿ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ಹೇಳ್ಕೊಳ್ಳೋದ್ರ ಮುಖಾಂತರ ಅತಿ ಹೆಚ್ಚು ಸದಸ್ಯರನ್ನು ಮಾಡಿರ್ತಕ್ಕಂಥ ಕೀರ್ತಿ ಸನ್ಮಾನ್ಯ ಶ್ರೀ ಅಮಿತ್ ಶಾ ಅವರಿಗೆ ಸಲ್ತದೆ. ಆ ಕಾಲಘಟ್ಟದಲ್ಲಿ ಕಳೆದ ಹಿಂದಿನ ಬಾರಿ ಕೂಡ ನಾವು ನೀವೆಲ್ಲರೂ ಸೇರಿ ಮಾಡಿರ್ತಕ್ಕಂಥ ಪ್ರತೀಕವಾಗಿ ಕರ್ನಾಟಕ ರಾಜ್ಯದಲ್ಲಿ ಒಂದು ಕೋಟಿ ಹತ್ತು ಲಕ್ಷಕ್ಕೂ ಅಧಿಕ ಸದಸ್ಯರನ್ನ ಭಾರತೀಯ ಜನತಾ ಪಾರ್ಟಿ ತನ್ನ ಸದಸ್ಯರನ್ನ ಹೊಂದಿತ್ತು. ಹೊನ್ನಾಳಿ ಮಂಡಲವು ಕೂಡ ಅತಿ ಹೆಚ್ಚು ಸದಸ್ಯರನ್ನ ಕಳೆದ ಬಾರಿ ಕೊಟ್ಟಿತ್ತು. ಈ ಬಾರಿಯೂ ಕೂಡ ಅತಿ ಹೆಚ್ಚು ಸದಸ್ಯರನ್ನ ಕೊಡೋದ್ರ ಮುಖಾಂತರ ಜಿಲ್ಲೆಯಲ್ಲಿ ಅಗ್ರಗಣ್ಯ ಸ್ಥಾನಕ್ಕೆ ನಾವು ನೀವೆಲ್ಲರೂ ಒಯ್ಯುವಂತ ಕೆಲಸವನ್ನ ಮಾಡಬೇಕು ಅಂತಕ್ಕಂಥ ವಿನಂತಿಯನ್ನ ಮಾಡ್ತೇನೆ. ಬಹುಶಃ ನಮ್ಮ ಪಕ್ಷಕ್ಕೆ ಮಾಲೀಕರು ಯಾಕೆ ಕಾರ್ಯಕರ್ತರ ಮೇಲೆ ಇಷ್ಟೆಲ್ಲ ಒತ್ತಡ ಇರ್ತದೆ ಅಂತ ಹೇಳಿದ್ರೆ, ಬಹುಶಃ ಒಂದೆರಡು ಮಾತುಗಳು ನಮ್ಗೆ ನೆನಪಾಗ್ತದೆ. ಬಹುಶಃ ನೋವಿನ ಸಂಗತಿಯು ಕೂಡ ಅನಿಸ್ತತಿ. ಬಹುಶಃ ಯುಗಧರ್ಮ ರಾಮಣ್ಣ ಒಂದ್ ಕಡೆ ಹೇಳ್ತಾನೆ, ಶಿಸ್ತು ಇಲ್ಲದ ಮಂದಿ ಕುಸ್ತಿ ಆಡಿಸಿದಂತೆ, ಶಿಸ್ತು ಇಲ್ಲದ ಮಂದಿ ಕುಸ್ತಿ ಆಡಿಸಿದಂತೆ, ಶಿಸ್ತು ಶಿಸ್ತು ಮುರಿದ್ರೆ ಪಿಸ್ತೂಲು ಜಡದಂತೆ ಯುಗಧರ್ಮ ಅಂತೇಳಿ. ಬಹುಶಃ ಮಾತಿನ ತಾತ್ಪರ್ಯವನ್ನು ತುಲನಾತ್ಮಕವನ್ನು ವಿಂಗಡಿಸಿ ಹೇಳಲಿಕ್ಕೆ ಸಮಯವಿಲ್ಲ, ಸಂದರ್ಭವಲ್ಲ ಅಂತಕ್ಕಂಥ ಭಾವನೆಯನ್ನ ಹೇಳ್ತಾ ಬಹುಶಃ ಅವ್ರು ಹಿಂದೆ ಒಂದು ಮಾತನ್ನ ಹೇಳ್ತಾರೆ, ಮೋರೆ ಒಂದಾದ ರಾಜಕೀಯ ಪಕ್ಷದಲ್ಲಿ ಊರೇ ಒಂದಾಗ್ಬೋದು, ಮೋರೆ ಒಂದಾದ ರಾಜಕೀಯ ಪಕ್ಷದಲ್ಲಿ ಊರೇ ಒಂದಾಗೋದು, ಒಂದೇ ಪಕ್ಷದಲ್ಲಿದ್ದು ಮೋರೆ ನೂರಾದರ ಆ ಪಕ್ಷದಲ್ಲಿ ಯಾರು ಮುಂದಾದರೋ ಯುಗಧರ್ಮ ಅಂತಕ್ಕಂಥ ಮಾತನ್ನ ಹೇಳ್ತಾ ಇರ್ತಕ್ಕಂಥ ಪರಿಸ್ಥಿತಿಯನ್ನು ನೋಡಿದ್ರೆ ಭಾರತೀಯ ಜನತಾ ಪಾರ್ಟಿ ಹಿರಿಯ ನಾಯಕರು ಕಟ್ಟಿರ್ತಕ್ಕಂಥ ಪಕ್ಷವನ್ನ ಅವರ ತ್ಯಾಗ ಬಲಿದಾನವನ್ನ ಸ್ಮರಣೆ ಮಾಡ್ಕೊಳ್ತಾ ನಾವೆಲ್ಲರೂ ಸಂಘಟನಾತ್ಮಕವಾದ ಕೆಲಸವನ್ನ ಮಾಡ್ಬೇಕಾಗ್ತದೆ. ಯಾಕೆ ಅಂತ ಹೇಳಿದ್ರೆ ಬಹುಶಃ ಭಾರತೀಯ ಜನತಾ ಪಾರ್ಟಿಗೆ ಮಾಲೀಕರು ಯಾರು ಅಂತ ಹೇಳಿದ್ರೆ ಈ ಪಕ್ಷದ ಕಾರ್ಯಕರ್ತರು ಅಂತ. ಈ ದೇಶದಲ್ಲಿ ಎರಡು ಮಾತ್ರ ಕಾರ್ಯಕರ್ತರಾದಂತ ಪಕ್ಷ, ಒಂದು ಭಾರತೀಯ ಜನತಾ ಪಾರ್ಟಿ, ಒಂದು ಭಾರತೀಯ ಕಮ್ಯುನಿಸ್ಟ್ ಪಕ್ಷ. ಇವೆರಡು ಪಕ್ಷಗಳನ್ನು ಹೊರತುಪಡಿಸಿದ್ರೆ ಉಳಿದದ್ದಕ್ಕೆ ಯಾರು ಕೂಡ ಕಾರ್ಯಕರ್ತರ ಪಾರ್ಟಿ ಅಂತ ಹೇಳಲ್ಲ, ಕಾರ್ಯಕರ್ತರ ಪಕ್ಷದ ಮಾಲೀಕರು ಅಲ್ಲ ಅಂತ. ಬಹುಶಃ ಬಿಜೆಪಿಗೆ ಯಾರು ಮಾಲೀಕರು? ಕಾಂಗ್ರೆಸ್ಸಿಗೆ ಉದಾಹರಣೆಗೆ ಕಾಂಗ್ರೆಸ್ಸಿಗೆ ಮಾಲೀಕರು ಯಾರು ಅಂತ ಹೇಳಿದ್ರೆ ಬಹುಶಃ ಜವಾಹರ್ಲಾಲ್ ನೆಹರು, ನೆಹರು ಹೋದ್ಮೇಲೆ ಇಂದಿರಾ ಗಾಂಧಿ ಅವರಾದ್ರು, ಇಂದಿರಾ ಗಾಂಧಿ ಅವರು ಹೋದ್ಮೇಲೆ ರಾಜೀವ್ ಗಾಂಧಿ ಆದ್ರು, ರಾಜೀವ್ ಗಾಂಧಿ ಅವರು ಹೋದ್ಮೇಲೆ ಸೋನಿಯಾ ಗಾಂಧಿ ಅವರಾದ್ರು, ಸೋನಿಯಾ ಗಾಂಧಿ ಅವರಾದ್ಮೇಲೆ ಈಗ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಅದ್ರ ನೆಕ್ಸ್ಟ್ ಪ್ರಿಯಾಂಕಾ ಗಾಂಧಿ ಅವರು ಕೂಡ ನೇತೃತ್ವವನ್ನು ವಹಿಸ್ತಾರೆ, ಪಕ್ಷದ ಮಾಲೀಕರು ಅವರೇನೆ. ಅಂತ ಸಂದರ್ಭ ಬಂದು ಐವತ್ತು ವರ್ಷ ತಡ ಆದ್ಮೇಲೂ ಕೂಡ ರಾಹುಲ್ ಗಾಂಧಿ ಮದುವೆಯಾಗಿ ಮಕ್ಕಳಾದ್ರೆ ಆ ಪಾಪು ಗಾಂಧಿ ಕಾಂಗ್ರೆಸ್ ಪಕ್ಷದ ಮುಂದಿನ ಮಾಲೀಕ ಅಂತೇಳಿ. ಬಹುಶಃ ನಮ್ದು ಕೂಡ ಮೈತ್ರಿ ಧರ್ಮ ಪಾಲನೆ ಮಾಡ್ತಕ್ಕಂಥ ನಮ್ಮ ಜೆ ಡಿ ಎಸ್ ಪಕ್ಷವು ಕೂಡ ಅದ್ರ ಮಾಲೀಕರು ಯಾರು ಅಂತ ಹೇಳಿದ್ರೆ ದೊಡ್ಡಗೌಡರು, ಸಣ್ಣಗೌಡರು, ಮರಿಗೌಡರು ಅಂತ. ದೊಡ್ಡಗೌಡರು ಅಂದ್ರೆ ದೇವೇಗೌಡರು, ಸಣ್ಣಗೌಡರು ಅಂದ್ರೆ ಕುಮಾರಸ್ವಾಮಿ ಅವರು ಮತ್ತೆ ರೇವಣ್ಣಗೌಡರು, ಮರಿಗೌಡರು ಅಂತ ಹೇಳಿದ್ರೆ ಈಗ ನಿಖಿಲ್ ಕುಮಾರಸ್ವಾಮಿ ಅವರು ರಾಜ್ಯದ ತಂಡಕ್ಕೆ ಮುನ್ನೆಲೆಗೆ ಬಂದು ಬಿಡ್ತಾ ಇದ್ದಾರೆ. ಆ ಪಕ್ಷಕ್ಕೆ ಮಾಲೀಕರು ಯಾರು ಅಂತ ಹೇಳಿದ್ರೆ ದೇವೇಗೌಡರ ಕುಟುಂಬ, ಜೊತೆ ಜಾತ್ಯತೀತ ಜನತಾ ದಳದ ಪಕ್ಷದ ಮಾಲೀಕರು. ಹಂಗೆ ಲಾಲೂ ಪ್ರಸಾದ್ ಯಾದವ್, ಮುಲಾಯಂ ಸಿಂಗ್ ಯಾದವ್ ಅವರ ತಲಾನಂತರ ತದನಂತರ ಬರ್ತಾ ಇರ್ತಕ್ಕಂಥ ಎಲ್ಲರೂ ಕೂಡ ಒಂದೊಂದು ಪಕ್ಷಕ್ಕೆ, ದೀದಿ ಪಶ್ಚಿಮ ಬಂಗಾಳದಲ್ಲಿ. ಆದ್ರೆ ಭಾರತೀಯ ಜನತಾ ಪಾರ್ಟಿಗೆ ಮಾಲೀಕರು ಯಾರು ಅಂತ ಹೇಳಿದ್ರೆ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ಆ ಪಕ್ಷದ ಮಾಲೀಕರು. ಆ ಕಾರಣಕ್ಕಾಗಿ ಕಾರ್ಯಕರ್ತರ ಆಧಾರಿತ ಪಾರ್ಟಿ ಅಂತೇಳಿ, ವಿಶಿಷ್ಟವಾಗಿರ್ತಕ್ಕಂಥ ರಾಜಕೀಯ ಪಕ್ಷ ಅಂತೇಳಿ, ಪಾರ್ಟಿ ವಿತ್ ಎ ಡಿಫರೆಂಟ್ ಅಂತೇಳಿ, ಬೇರೆ ಪಕ್ಷಗಳಿಗಿಂತ ಭಿನ್ನವಾಗಿರ್ತಕ್ಕಂಥ ರಾಜಕೀಯ ಪಕ್ಷ ಅಂತೇಳಿ ಹೇಳ್ಕಂತ ಬಂದಿರತಕ್ಕಂಥ ನಾವು ಕೂಡ ಎಲ್ಲೋ ಸಣ್ಣ ಪುಟ್ಟ ತಪ್ಪುಗಳ ಗೊಂದಲಗಳ ಮಧ್ಯೆ ಶಿಸ್ತನ್ನ ಹೇಳುವಂತ ನೀತಿ ರಿವಾಜುಗಳನ್ನ ಸ್ವಲ್ಪ ಮರೆಮಾಚುವಂತ ಪ್ರವೃತ್ತಿನಲ್ಲಿ ಬರುವಂತ ದಿನಗಳನ್ನ ನೋಡ್ತಾ ಇದ್ದೇವಲ್ಲ ಅಂತಕ್ಕಂಥ ನೋವು ನಮ್ಮೆಲ್ಲರನ್ನೂ ಕೂಡ ಕಾಣ್ತದೆ. ಯಾಕೆಂದ್ರೆ ಒಂದು ಕಾಲದಲ್ಲಿ ಇವತ್ತು ಕಾರ್ಯಕರ್ತರ ಸಭೆ, ಪಕ್ಷದ ಸದಸ್ಯತ್ವ ಅಭಿಯಾನ ಮಾಡ್ತಕ್ಕಂಥ ಸಭೆಗೆ ಸರಿಸುಮಾರು ಈ ಒಂದು ವೇದಿಕೆಯಲ್ಲಿ ಮುಕ್ಕಾಲು ಭಾಗ ವೇದಿಕೆ ತುಂಬುವಷ್ಟು ಕಾರ್ಯಕರ್ತರು ಬಂದಿದ್ದಾರೆ. ಒಂದು ಕಾಲದಲ್ಲಿ ನಾವು ಹತ್ತು ಹನ್ನೆರಡು ಜನ ಸೇರಿ ಸಭೆಯನ್ನ ಮಾಡಬೇಕು, ಹನ್ನೆರಡು ಜನ ಸೇರಿ ಮೆಂಬರ್ಶಿಪ್ ಮಾಡಬೇಕು. ಮೊದಲು ಒಂದ್ ರೂಪಾಯಿ ಇತ್ತು, ಆಮೇಲೆ ಎರಡು ರೂಪಾಯಿ ಇತ್ತು, ಐದು ರೂಪಾಯಿ ಇತ್ತು, ಐದು ರೂಪಾಯಿ ಕೊಟ್ಟು ಮೆಂಬರ್ಶಿಪ್ ಮಾಡ್ಬೇಕಾಗಿತ್ತು. ಬಿಜೆಪಿ ಮೆಂಬರ್ ಆಗ್ತಕ್ಕಂಥವ್ರೇ ಇಲ್ಲ, ಯಾರೋ ಬುದ್ಧಿವಂತರು ಚಿಂತಕರು ಊರಾಗ ಎಲ್ಲದಕ್ಕೂ ಬ್ಯಾಡವಾಗಿ ಎರಡು ಪಾರ್ಟಿಯನ್ನು ಧಿಕ್ಕರಿಸಿರ್ತಕ್ಕಂಥ ನಾನು ಗೊತ್ತ ನಡಿ ಬಿಜೆಪಿ ಮೆಂಬರ್ ಹುಡುಕಿ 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 ಸದಸ್ಯರನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ. ಜೊತೆಗೆ ಈ ಕ್ಷೇತ್ರವನ್ನು ಕೂಡ ಉಳಿಸ್ಕೋಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಪ್ರತಿ ಹಳ್ಳಿದಲ್ಲಿರ್ತಕ್ಕಂಥ ದೊಡ್ಡ ದೊಡ್ಡ ವಟಾರಗಳಲ್ಲಿರ್ತಕ್ಕಂಥ ನನ್ನ ಕಾರ್ಯಕರ್ತರು, ದೊಡ್ಡ ಜ-, ದೊಡ್ಡ ದೊಡ್ಡ ಜನಾಂಗದಲ್ಲಿರ್ತಕ್ಕಂಥ ಊರಿನ ಬಹುಸಂಖ್ಯಾತ ಜನಾಂಗದಲ್ಲಿರ್ತಕ್ಕಂಥ ಅತ್ಯಂತ ದೊಡ್ಡ ಕುಟುಂಬದ ಹುಡುಗರನ್ನ, ಯುವಕರನ್ನ ಪಟಪಟಿ ಪಂಜಿಯವ್ರನ್ನ ಕರ್ಕೊಂಬಂದು ಬಿಜೆಪಿ ಅಂತ ಪರಿಚಯ ಮಾಡಿಸಿ ಮೆಲ್ಲಕ್ಕೆ ಅವನನ್ನು ಊರಿನ ಲೀಡರ್ ಮಾಡಿ ಅವನೊಂದು ಪತ್ರ ಹಾಕಿ ನೀನು ಬಿಜೆಪಿ ಮುಖಂಡನ ಅವ್ನ ಊರಾಗೆಲ್ಲ ಹದಿನೈದು ಪೈಸೆ ಕಾರ್ಡ್ ತೋರಿಸ್ಕೊಂತ ಓಡಾಡೋದು. ಏನಂತ ಹೇಳಿ ನನಗೆ ಪತ್ರ ಬಂತು ಬಿಜೆಪಿ ಕಾರ್ಡ್ ಅಂತ ಹೇಳಿದ್ರೆ ಬಿಜೆಪಿ ಲೀಡರ್ ಅಂತ ಹೇಳಿ. ಹಂಗೆ ಪಾರ್ಟಿಯನ್ನ ಕಟ್ಟೋದ್ರ ಮುಖಾಂತರ ಬಹುಶಃ ಒಂದು ದೊಡ್ಡ ಶಕ್ತಿಯನ್ನಾಗಿ ಭಾರತೀಯ ಜನತಾ ಪಾರ್ಟಿ ಎತ್ತರಕ್ಕೆ ಬೆಳೀತು. ದಯಮಾಡಿ ಪಂಡಿತ್ ದೀನದಯಾಳ್ ಉಪಾಧ್ಯಾಯ, ಶ್ಯಾಮಪ್ರಸಾದ್ ಮುಖರ್ಜಿ ಅವರ ತ್ಯಾಗ, ಬಲಿದಾನ, ಅಟಲ್ ಬಿಹಾರಿ ವಾಜಪೇಯಿ ಅಂತವರು, ಲಾಲ್ ಕೃಷ್ಣ ಅದ್ವಾನಿ ಅಂತವರು, ಅದ್ವಾನಿ ಅಂತವರು, ಮುರಳಿ ಮನೋಹರ್ ಜೋಶಿ ಅಂತಕ್ಕಂಥ ಸಹೋದರಿ ಶ್ರೀ ಸುಷ್ಮಾ ಸ್ವರಾಜ್ ಅಂತ, ಆ, ಮ-, ಮ-, ನಮ್ಮ ಉಮಾಭಾರತಿ ಅಂತ ಅನೇಕ ತಾಯಂದಿರ ಹಿರಿಯರ ಪಾರ್ಟಿ ಕಟ್ಟುವಂತ ನಿಟ್ಟಿನಲ್ಲಿ ಎರಡೇ ಎರಡು ಸ್ಥಾನ ಹೊಂದಿರತಕ್ಕಂಥ ಭಾರತೀಯ ಜನತಾ ಪಾರ್ಟಿ ಲೋಕಸಭಾ ಕ್ಷೇತ್ರವನ್ನ ಭಾರತ ದೇಶದಲ್ಲೇ ಅಧಿಕೃತವಾಗಿ ಕಾಂಗ್ರೆಸ್ ವಿರೋಧ ಪಕ್ಷದ ಇಲ್ಲದೆ ಇರತಕ್ಕಂಥ ರೀತಿಯಲ್ಲಿ ಪಕ್ಷವನ್ನ ಗಟ್ಟಿಗೊಳಿಸ್ತಕ್ಕಂಥ ಕೆಲಸವನ್ನ ನಮ್ಮೆಲ್ಲ ನಾಯಕರು ಮಾಡಿದ್ದಾರೆ. ನಾವಾದ್ರೂ ಕೂಡ ಇಷ್ಟೇನೆ ಭಾರತೀಯ ಜನತಾ ಪಾರ್ಟಿ ಶಿಸ್ತಿನ ಸಿಪಾಯಿಗಳಾಗಿ ಬಹುಶಃ ಬರುವಂತ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಸಹಕಾರ ಕ್ಷೇತ್ರದ ಚುನಾವಣೆಗಳು ನಮ್ಮ ಮುಂದೆ ಇದ್ದಾವೆ. ನಮ್ಮ ಕಾರ್ಯಕರ್ತರು, ಯುವ ಮುಖಂಡರು ಸ್ಪರ್ಧೆ ಮಾಡ್ತಕ್ಕಂಥ ಚುನಾವಣೆಗಳು ನಡಿಬೇಕು ಅಂತ ಹೇಳಿದ್ರೆ ನಾವೆಲ್ಲರೂ ಕೂಡ ಒಂದಾಗಿ ಹೋಗಿ ಪಾರ್ಟಿಯನ್ನು ಕಟ್ಟುವಂತ ಕೆಲಸ ಮಾಡಿದಾಗ ಮಾತ್ರ ಅದು ಸಾಧ್ಯ. ಇಲ್ಲ ಅಂತಕ್ಕಂಥ ತುಂಬಾ ಕಷ್ಟದ ಕೆಲಸ. ಎಲ್ಲರೂ ಕೂಡ ಸಮಾತ್ರ. ಇವತ್ತು ಯಾರು ನಾನು ನಾನೆಂದು ತಲೆ ಹೆಚ್ಚಿಕೊಳ್ಳಲು ಸಾಧ್ಯ ಹೊಸಗಳಿಂದ ಹೊರಗಿತ್ತು. ನಾವು ನಾವೆಂದು ತಲೆಬಾಗಿ ಬೆಳೆದ ಮಾತ್ರ ಪರಮಾತ್ಮನ ಉಣ್ಣುವ ಅಮೃತದ ಅನ್ನವಾಗಿತ್ತು ಅಂತ ಹೇಳ್ತಾರೆ. ಅದಕ್ಕೆ ನಾವು ಅಂತಕ್ಕಂಥ ಭಾವನೆಯನ್ನ ನಮ್ಮೊಳಗೆ ಇಟ್ಕೊಂಡು ಅಂತ ಕೆಲಸವನ್ನ ಮಾಡೋದ್ರ ಮುಖಾಂತರ ನಾವು ಪಾರ್ಟಿಯನ್ನ ಕಟ್ಟೋಣ ಅಂತಕ್ಕಂಥ ಮಾತನ್ನ ಹೇಳ್ತೇನೆ. ಬಹುಶಃ ನನ್ನ ಮೂವತ್ತು ಮೂವತ್ತೆರಡು ವರ್ಷಗಳ ನನ್ನ ರಾಜಕೀಯ ಅನುಭವದಲ್ಲಿ ಬಹುಶಃ ನೋವಿನ ದಿನಗಳನ್ನ ಕಳೆದ ಲೋಕಸಭಾ ಚುನಾವಣೆಯಿಂದ ಹಿಡಿದು ಇದುವರೆಗೂ ಕೂಡ ಇವತ್ತಿನವರೆಗೂ ಕೂಡ ಅತ್ಯಂತ ನೋವಿನಿಂದ ಇರುವಂತ ಕಷ್ಟದ ಪಕ್ಷದ ವಿಚಾರದಲ್ಲಿ ಉಳಿದಂತೆ ಕೌಟುಂಬಿಕವಾಗಿ ಎಲ್ಲದಕ್ಕೂ ತುಂಬಾ ಚೆನ್ನಾಗಿರ್ತಕ್ಕಂಥ ಜೀವನ ಎಲ್ಲವೂ ಭಗವಂತ ಎಲ್ಲ ಕೊಟ್ಟಿದ್ದಾನೆ. ಆದ್ರೆ ರಾಜಕೀಯವಾಗಿ ಒಂದು ರಾಜಕೀಯ ಪಕ್ಷದ ಮುಖಂಡನಾಗಿ ಬೇರೆ ಪಕ್ಷದ ಭಾವನೆ ಬಿಟ್ಕೊಂಡು ಹೋಗದೇ ಇರೋದ್ರಿಂದ ಇಲ್ಲೇ ಇರ್ಬೇಕಾಗತ್ತೆ, ಅದು ಅನಿವಾರ್ಯತೆ. ಆದ್ರೂ ಕೂಡ ಈ ನೋವುಗಳಿದ್ದಾವಲ್ಲ, ಈ ನೋವುಗಳನ್ನ ಹೇಳ್ಕೊಳ್ಳೋದು, ಹಂಚ್ಕೊಳ್ಳೋದು ಅತ್ಯಂತ ಕಷ್ಟಕರವಾಗಿರ್ತಕ್ಕಂಥ ಸಂಗತಿಯ ಹೊಸ್ತಿಲಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ. ಅದನ್ನ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಇರ್ತಕ್ಕಂಥ ತ್ವರಿತ ತ್ವರಿತಗತವಾಗಿ ಇದ್ರ ಬಗ್ಗೆ ಚಿಂತನೆಯನ್ನ ಮಾಡಬೇಕು. ಮಾಡದೆ ಹೋದ್ರೆ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರ ಚುನಾವಣೆಯನ್ನ ಎದುರಿಸ್ತಕ್ಕಂಥ ಕಾಲಘಟ್ಟ ಹತ್ತಿರದಲ್ಲಿ ನಾವು ತೊಂದರೆಯನ್ನ ಅನುಭವಿಸ್ತೇವೆ ಅಂತಕ್ಕಂಥ ಅರಿವು ನಮ್ಮೆಲ್ಲ ನಾಯಕರಿಗೆ ಇರಬೇಕು ಅಂತಕ್ಕಂಥ ಭಾವನಾತ್ಮಕವಾದ ಮಾತುಗಳನ್ನ ಆಡ್ತಾ ತಡವಾಗಿ ಸಭೆಗೆ ಬಂದೆ. ನಾನು ಬೆಂಗಳೂರಿಂದ ವಂದೇ ಭಾರತ್ ಟ್ರೈನಲ್ಲಿ ಪುಣ್ಯಾತ್ಮ ಮೋದಿ ಅವ್ರನ್ನ ನೆನೆಸ್ಲೇಬೇಕು. ಆಕ್ಚುಲಿ ಫ್ಲೈಟ್ ನಲ್ಲಿ ಬಂದಾಗ ಆಗತ್ತೆ. ಎಲ್ಲಿಗೆ ಆರು ಐವತ್ತೈದಕ್ಕೆ ನಾನು ನೆನಪಿದೆ, ಒಂಬತ್ತು ಹತ್ತಕ್ಕೆ ದಾವಣಗೆರೆ, ಒಂಬತ್ತು ಇಪ್ಪತ್ತಕ್ಕೆ ದಾವಣಗೆರೆನಲ್ಲಿ ಅಲ್ಲೇ ಬಂದ್ವಿ. ಬೆಂಗಳೂರಿಂದ ಬಂದಿರೋ ಕಾರಣಕ್ಕೋಸ್ಕರ ಇವತ್ತೇ ಪುಣ್ಯಕ್ಕೆ ಸೋಮವಾರ ಐತಿ ಸಭೆ ಅಂತ ಹೇಳಿದ್ರು. ಅಪರೂಪಕ್ಕೆ ನಮ್ಮ ಮನೆಯವ್ರಿಗೆ ಸೀರೆ ತಗೊಂಡಂತೆ ಬಾ ದಾವಣಗೆರೆಗೆ ಅಂತೇಳಿ ಬೆಳಗ್ಗೆ ಕಾರ್ಲೆ ಬಂದ್ರು. ಚನ್ನಬಸಪ್ಪ ಬಟ್ಟೆ ಹೇಳಿದ್ರು, ಅವ್ರಿಗೆ ಸೀರೆ ಅವಸರ, ಒಬ್ಬೊಬ್ರಿಗೊಂದು ನಮ್ಮನೆ ಗುಂಗಂತೆ, ನನಗೆ ಸಭೆ ಬರೋ ಗುಂಗು, ಅವ್ರಿಗೆ ಸೀರೆ ತಗೊಳೋ ಗುಂಗು. ಹಿಂಗಾಗಿ ಸ್ವಲ್ಪ ತಡಾಗಿ ಆದ್ರೂ ಕೂಡ ಬರುವಂತದ್ದು, ಸಭೆಯಲ್ಲಿ ಭಾಗವಹಿಸ್ತಕ್ಕಂಥ ಔಚಿತ್ಯ. ಜನರು ತುಂಬಾ ಒತ್ತಾಯ ಮಾಡಿ ಬರಲೇಬೇಕು ಅಂತಂದಾಗ ನಮಗೂ ಕೂಡ ಮನ್ಸೆಲ್ಲೋ ಪಾರ್ಟಿ ಅಂತ ಹೇಳಿದಾಗ ಪಾರ್ಟಿ ಶಿಸ್ತಿನ ಸಿಪಾಯಿಗಳಾಗಿ ಬಂದವರು. ನನ್ನ ಸ್ವಂತ ತಮ್ಮ ಎದುರಿಗಿದ್ರು ಕೂಡ ನಾವು ಓಟ್ ಹಾಕೋ ಮಕ್ಕಳಲ್ಲ. ನಮ್ಮ ಶಿವಲಿಂಗಪ್ಪ ಅಂತ ಸ್ವಂತ ತಮ್ಮ ಎಲೆಕ್ಷನ್ ನಿಂತಿದ್ರು, ಅದೇ ವಾರ್ಡಲ್ಲಿ ಅವ್ರ ಅಣ್ಣನ ಸೋಲಿಸ್ತಕ್ಕಂಥ ಕೆಲಸ ಮಾಡಿದ್ರೆ ಹೊರತು ಅದು ಪಾರ್ಟಿಯ ಸಿದ್ಧಾಂತ. ತಮ್ಮ ಅಂತೇಳಿ ಏನಾದ್ರು ಮನ್ಸು ಅಂದ್ರೆ ವ್ಯಭಿಚಾರ ಅಂತ, ರಾಜಕಾರಣದ ವ್ಯಭಿಚಾರ ಅಂತಾರೆ ಅದಕ್ಕೆ. ಅಂಥದ್ದನ್ನು ಮಾಡಿರ್ತಕ್ಕಂಥದ್ದು ನಮ್ಮ ಜೀವನದಲ್ಲಿ ಯಾವತ್ತೂ ಕೂಡ ಗೊತ್ತಿಲ್ಲ. ಪಕ್ಷ ನಮ್ಮ ತಾಯಿ ಇದ್ದಂಗೆ, ಮನದೇವರಿದ್ದಂಗೆ. ಪಕ್ಷ ಏನ್ ಹೇಳ್ತದೆ ಅದನ್ನೆಲ್ಲನೂ ಕೂಡ ಮಾಡೋಣ, ನಾವು ನೀವೆಲ್ಲರೂ ಒಟ್ಟಾಗಿ ಬರುವಂತ ಭಾರತೀಯ ಜನತಾ ಪಾರ್ಟಿಯ ತೇರನ್ನ ಎಳೆಯೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ಆದರಣೀಯ ಅತಿಥಿಗಳಿಗೂ, ಇಲ್ಲಿ ಬಂದಿರುವಂತ ಕಾರ್ಯಕರ್ತ ಬಂಧುಗಳಿಗೂ, ಮಾಧ್ಯಮ ಮಿತ್ರರಿಗೆ ವಂದಿಸಿ ನನ್ನ ಮಾತು ವಿರಾಮ ಆಗ್ತದೆ. ಭಾರತ್ ಮಾತಾ ಕಿ ಜೈ. ಜೈ ಶ್ರೀರಾಮ್.